ನಾಳೆ ನಟ ದರ್ಶನ್ ಅಭಿನಯದ Devil ಚಿತ್ರ ಬಿಡುಗಡೆ. ಜೈಲಿನಿಂದಲೇ ಅಭಿಮಾನಿಗಳಿಗೆ ಸಂದೇಶವನ್ನ ರವಾನಿಸಿದ್ದಾರೆ ನಟ ದರ್ಶನ್. ಜಾಲತಾಣದಲ್ಲಿ ನಟ ದರ್ಶನ್ ಪರವಾಗಿ ಪತ್ನಿ ವಿಜಯಲಕ್ಷ್ಮಿ ಅವರು ಪೋಸ್ಟ್ ಅನ್ನ ಮಾಡಿದ್ದಾರೆ. ಪೋಸ್ಟ್ನಲ್ಲಿ ಕಾಲವೇ ಸತ್ಯ ಹೇಳುತ್ತದೆ ಎಂದು ನಟ ದರ್ಶನ್ ಉಲ್ಲೇಖವನ್ನ ಮಾಡಿದ್ದಾರೆ. ನನ್ನ ಹೃದಯದಿಂದ ಈ ಸಂದೇಶವನ್ನ ವಿಜಯ್ ನಿಮ್ಮೆಲ್ಲರಿಗೂ ಕೂಡ ತಲುಪಿಸಿರ್ತಾರೆ ಅಂತ. ನಿಮ್ಮೆಲ್ಲರ ಪ್ರೀತಿ, ಕಾಳಜಿ, ಬೆಂಬಲ ನನ್ನ ಸಿನಿಮಾ ಪ್ರಚಾರ ಬಗ್ಗೆ ಪ್ರತಿ ಬಾರಿಯೂ ಕೂಡ ವಿಜಯ್ಗೆ ನನಗೆ ತಿಳಿಸಿರ್ತಾರೆ. ದೂರ ಇದ್ರೂ ಕೂಡ ಪ್ರತಿ ಕ್ಷಣವೂ ನಿಮ್ಮ ಉಪಸ್ಥಿತಿಯಲ್ಲಿ ಸಂಪೂರ್ಣವಾಗಿ ನಾವು ಅನುಭವಿಸ್ತಾ ಇದ್ದೀವಿ. ನಾನು ನಿಮಗೆ ಹೇಳಲು ಬಯಸುವುದೇನಪ್ಪಾ ಅಂತಂದ್ರೆ, ದಯವಿಟ್ಟು ಯಾರು ಏನು ಹೇಳಿದ್ರು ಕೂಡ ಚಿಂತಿಸಬೇಡಿ. ಯಾವುದೇ ವದಂತಿ, ನೆಗೆಟಿವ್ ನಿಮ್ಮ ಹೃದಯವನ್ನ ಕದಲು ಒಂದಿಷ್ಟು ಬಿಡೋದಿಲ್ಲ. ಸೊ ನೀವು ನಿಮ್ಮ ಶಕ್ತಿ ಅನ್ನುವಂಥ ರೀತಿಯಾಗಿ, ನೀವು ನನ್ನ ಕುಟುಂಬ ಇದ್ದ ಹಾಗೆ ಎಲ್ಲರೂ ಕೂಡ ಒಂದು ಕಡೆ ಗಮನಿಸ್ತಾ ಹೋದ್ರೆ, ನೀವು ನನ್ನ ಮೇಲೆ ಇಟ್ಟಿರುವಂಥ ನಂಬಿಕೆ, ನಾನು ಯಾವಾಗಲೂ ಕೂಡ ನಿಮ್ಮ ಜೊತೆಗೆ ಇದ್ದಿದ್ದೀನಿ ಅಂತ ಪೋಸ್ಟ್ ಇವತ್ತು ಸಿಕ್ಕಾಪಟ್ಟೆ ಒಂದ್ ಕಡೆ ಪೋಸ್ಟ್ ಅನ್ನ ಮಾಡ್ತಾರೆ. ಪೋಸ್ಟ್ ಮಾಡ್ತಿದ್ದ ಹಾಗೆ ಒಂದು ಕಡೆ ಗಮನಿಸಬೇಕಾಗಿರುವಂಥದ್ದು ಈ ಪೋಸ್ಟ್ನಲ್ಲಿ ನೋಡಿ, ದರ್ಶನ್ ಅವರು ಬರೆದಿರುವಂಥದ್ದು ಅಭಿಮಾನಿಗಳಿಗೆ ಯಾವುದೇ ಕಾರಣಕ್ಕೂ ತಲೆ ಕೆಡ್ಸಕ್ಕೆ ಹೋಗಬೇಡಿ. ಸಾಕಷ್ಟು ಜನ ನೆಗೆಟಿವ್ ಮಾತಾಡೋರು ಇರ್ತಾರೆ, ಪಾಸಿಟಿವ್ ಮಾತಾಡೋರು ಇರ್ತಾರೆ. ಸೊ ಒಂದಿಷ್ಟು ಒಳ್ಳೆ ಸಿನಿಮಾ ಬರ್ತಾ ಇದೆ ಅಂತಂದಾಗ ಒಬ್ಬ ವ್ಯಕ್ತಿ ಬಗ್ಗೆ ಒಂದಿಷ್ಟು ಭಾಳಷ್ಟು ಅವನನ್ನ ಒಂದು ರೀತಿಯಾಗಿ ಅಂತಂದ್ರೆ ಆ
ನೆಗೆಟಿವ್ ತೇಜೋವಧೆ ಮಾಡುವಂತಹ ಕೆಲಸ
ಅಂದ್ರೆ ಸಂಪೂರ್ಣವಾಗಿ ಮುಗಿಸ್ಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ.
ಮುಗಿಸ್ಬೇಕು. ಹೌದು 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 ಹೌದು.
ಸೊ ಹಂಗೆ ಹಿಂಗೆ ನೀವು ಯಾವುದಕ್ಕೂ ತಲೆ ಕೆಡ್ಸೋಕೆ ಹೋಗ್ಬೇಡಿ, ಇದ್ರೆ ನೆಮ್ಮದಿಯಾಗಿರ್ಬೇಕು ಅನ್ನುವಂಥದ್ದು. ಇದು ದರ್ಶನ್ ಅವರು ಯಾವಾಗಲೂ ಹೇಳ್ತಿರ್ತಾರೆ. ಯಾಕೆ ಅಂತಂದ್ರೆ ಇದ್ರೆ ನೆಮ್ಮದಿಯಾಗಿರ್ಬೇಕು ಏನೇ ಆದರೂ ಕೂಡ. ಅದಕ್ಕೆ ಹೇಳಿದ್ದು. ಈ ಪೋಸ್ಟ್ನಲ್ಲೂ ಕೂಡ ಒಂದು ರೀತಿಯಾಗಿ ಇಂಗ್ಲೀಷ್ನಲ್ಲಿ ಬರೆದಿರ್ಬೋದು, ಕನ್ನಡದಲ್ಲಿ ಬಹಳ ಅದ್ಭುತವಾಗಿ ಹೇಳಿರ್ತಾರೆ ಒಂದೊಂದು ಸಾರಿ ದರ್ಶನ್ ಅವರು. ಸೊ ತಮ್ಮ ಮನದಾಳದ ಮಾತನ್ನ ತಮ್ಮ ಧರ್ಮಪತ್ನಿ ಆ ಶ್ರೀಮತಿ ಅವರ ಪರವಾಗಿ ಅವರ ಅಕೌಂಟ್ನಲ್ಲಿ ಒಂದಿಷ್ಟು ಪೋಸ್ಟ್ ಮಾಡಿದ್ದಾರೆ.
ಶ್ರೀಮತಿಯವರ ಶ್ರೀಮತಿಯವರ ಜೊತೆ ಹೇಳಿಸಿದ್ದಾರೆ.
ನೋಡಿ, ಯಾವುದೇ ಕಾರಣಕ್ಕೂ ತಲೆ ಕೆಡ್ಸೋಕೆ ಹೋಗಬೇಡಿ, ಬಹಳ ಅದ್ಭುತವಾದಂಥ ಸಿನಿಮಾ ಬರ್ತಾ ಇದೆ, ನೀವು ನನಗೆ ಶಕ್ತಿ ಇದ್ದ ಹಾಗೆ, ನೀವು ಇಟ್ಟಿರುವಂಥ ಒಂದು ನಂಬಿಕೆ, ನೀವು ಇಟ್ಟಿರುವಂಥ ನನ್ನ ಮೇಲೆ ಅಪಾರವಾದ ಒಂದು ನಂಬಿಕೆ ಇಲ್ಲಿವರೆಗೂ ಕೂಡ ತಂದುಕೊಟ್ಟಿದೆ. ಯಾಕಂದ್ರೆ ಏಕೈಕ ವ್ಯಕ್ತಿ ಅಭಿಮಾನಿಗಳಿಗೆ ಸೆಲೆಬ್ರಿಟಿ ಅಂತ ಕರೆದವರು.
ಎಕ್ಸಾಕ್ಟ್ಲಿ,
ಯಾಕಂದ್ರೆ ಎಲ್ಲರೂ ಕೂಡ ಹೇಳ್ತಾ ಇದ್ರು, ಏ ಸೆಲೆಬ್ರಿಟಿ ಬರ್ತಾ ಇದ್ದಾರೆ, ಸೆಲೆಬ್ರಿಟಿ ಬರ್ತಾ ಇದ್ದಾರೆ. ಬಟ್ ದರ್ಶನ್ ಹಾಗಿಲ್ಲ. ಯಾಕೆ ಅಂತಂದ್ರೆ ಅಭಿ ಅಭಿಮಾನಿಗಳೇ ನನ್ನ ಸೆಲೆಬ್ರಿಟಿ, ಎದೆ ಮೇಲೆ ಹಾಕೊಂಡಿದ್ದಾರೆ ಅವರು.
ಅಭಿಮಾನಿಗಳೇ ನನ್ನ ಸೆಲೆಬ್ರಿಟಿ.
ಯಾಕೆ ಹಾಕೊಂಡಿದ್ದಾರೆ? ಅದ್ಭುತವಾಗಿ ನಾನು ನನ್ನ ಸೆಲೆಬ್ರಿಟಿಗಳಿಗಾಗಿ ಏನು ಮಾಡಬೇಕು, ಏನು ಕೊಡಬೇಕು, ಯಾವ ರೀತಿಯಾದಂಥ ಕಂಟೆಂಟ್ ಕೊಡಬೇಕು, ಯಾವ ರೀತಿಯಾದಂಥ ಸಿನಿಮಾವನ್ನ ತೆಗಿಬೇಕು ಅನ್ನುವಂಥದ್ದು ದರ್ಶನ್ ಅವರಿಗೆ ಬಹಳ ಅದ್ಭುತವಾಗಿ ಗೊತ್ತಿದೆ. ಸೊ ನೋಡಿ, ಅದಕ್ಕೋಸ್ಕರ ಅವರು ಬಹಳ ಅದ್ಭುತವಾಗಿ ಬರೆದಿದ್ದಾರೆ.
ನೋಡಿ, ಬಹಳ ಅದ್ಭುತವಾಗಿ ಬರೆದಿದ್ದಾರೆ.
ಹ್ಮ್ ಎಸ್ ಹ್ಮ್
ನಿಮ್ಮೆಲ್ಲರ ಪ್ರೀತಿ, ಕಾಳಜಿ, ಬೆಂಬಲ ನನ್ನ ಸಿನಿಮಾ ಪ್ರಚಾರದ ಬಗ್ಗೆ ನಿರಂತರವಾಗಿ ಇರಲಿ ಮತ್ತು ಅದು ಇರುವಂತಹ ವಿಚಾರ ನನಗೆ ಗೊತ್ತಿದೆ.
ಹ್ಮ್ ಹೌದು.
ದೂರ ಇದ್ದರೂ ಕೂಡ ಪ್ರತಿ ಕ್ಷಣ ನಿಮ್ಮ ಅನುಪಸ್ಥಿತಿಯಲ್ಲಿದ್ದರೂ ಕೂಡ ನಾನು ನಿಮ್ಮ ಉಪಸ್ಥಿತಿಯಲ್ಲಿ ಇರ್ತೇನೆ.
ಹ್ಮ್ ಹ್ಮ್ ಹ್ಮ್
ನಿಮ್ಮ ಉಪಸ್ಥಿತಿಯನ್ನ ಅಥವಾ ನಿಮ್ಮ ಪ್ರೆಸೆನ್ಸನ್ನು, ಅಂದರೆ ಅಭಿಮಾನಿಗಳ ಪ್ರೆಸೆನ್ಸನ್ನು ನಾನು ಅನುಭವಿಸ್ತೀನಿ.
ಎಸ್
ನಾನು ನಿಮಗೆ ಹೇಳೋದು ಏನು ಅಂತಂದರೆ, ದಯವಿಟ್ಟು ಯಾರು ಏನು ಹೇಳಿದರೂ ಕೂಡ ಚಿಂತೆ ಮಾಡಬೇಡಿ.
ಹ್ಮ್ ಹ್ಮ್ ಹ್ಮ್
ಯಾವುದೇ ವದಂತಿ ಅಥವಾ ಯಾವುದೇ ನೆಗೆಟಿವ್ ವಿಚಾರಗಳಿಗೆ ಕಿವಿ ಕೊಡಬೇಡಿ.
ಹ್ಮ್
ಅದಕ್ಕೆ ನಿಮ್ಮ ಹೃದಯವನ್ನು ಕೊಟ್ಟು ಡಿಸ್ಟರ್ಬ್ ಆಗಬೇಡಿ, ಕ ತಲೆ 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 ಕೆಡಿಸ್ಕೊಳ್ಳೋಕೆ ಹೋಗಬೇಡಿ.
ತಲೆ ಕೆಡ್ಸಕ್ ಹೋಗ್ಬೇಡಿ. ಹ್ಮ್ ಹ್ಮ್
ನೀವೇ ನನ್ನ ಶಕ್ತಿ ಆ್ಯಂಡ್ ನೀವೇ ನನ್ನ ಎನರ್ಜಿ ಬೂಸ್ಟರ್, ನೀವೇ ನನ್ನ ಬೆಂಬಲ, ನೀವೇ ನನ್ನ ಕುಟುಂಬ.
ಬೆಂಬಲ ಅನ್ನುವಂಥ ರೀತಿ. ಹ್ಮ್ ಹ್ಮ್
ಎಲ್ಲಕ್ಕಿಂತ ಹೆಚ್ಚಾಗಿ ನೀವು ನನ್ನ ಮೇಲೆ ಇಟ್ಟಿರ್ತಕ್ಕಂತಹ ನಂಬಿಕೆ ಇವತ್ತು ಇಷ್ಟು ಸ್ಟ್ರಾಂಗ್ ಆಗಿ ನನ್ನನ್ನು ನಿಲ್ಲುವಂತೆ ಮಾಡಿದೆ.
ಹ್ಮ್
ಒಂದು ವೇಳೆ ಅಭಿಮಾನಿಗಳೇ ಕೈ ಬಿಟ್ಟಿದ್ದಿದ್ರೆ, do you imagine Siraj, imagine ಮಾಡೋಕ್ಕಾಗ್ತಿತ್ತ ದರ್ಶನ್ ರವರ ಪರಿಸ್ಥಿತಿ ಏನಾಗುತ್ತಿತ್ತು ಅನ್ನುವಂಥದ್ದನ್ನ ಇಮ್ಯಾಜಿನ್ ಮಾಡೋಕ್ಕಾಗ್ತಿತ್ತ?
hmm hmm no ಸಾಧ್ಯನೇ ಇಲ್ಲ. ಹ್ಮ್ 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 ಹ್ಮ್
ಇನಿಷಿಯಲ್ ಸ್ಟೇಜಲ್ಲಿ ಸಿರಾಜ್, ದರ್ಶನ್ ರವರು ಈ ರೀತಿ ಮಾಡಿದ್ದಾರೆ, ಕಾನೂನು ಬಂಧನಕ್ಕೆ ಒಳಗಾಗಿದ್ದಾರೆ ಅಂತ ಗೊತ್ತಾದಂಥ ಸಂದರ್ಭದಲ್ಲಿ ಸಂದರ್ಭದಲ್ಲಿ ಕಾನೂನು ಬಂಧನಕ್ಕೆ ಒಳಗಾಗಿದ್ದಾರೆ ಅನ್ನುವಂಥ ಸಂದರ್ಭದಲ್ಲಿ ನಾನು ಯಾವಾಗಲೂ ಥಿಂಕ್ ಮಾಡ್ತಿದ್ದೆ, ಏನಪ್ಪ ಇಷ್ಟು ದೊಡ್ಡ ಸ್ಟಾರು ಕೆರಿಯರೇ ಮುಗಿದು ಹೋಯ್ತಾ?
ಹ್ಮ್ ಹ್ಮ್ ದರ್ಶನ್ ವಿದಲ್ಸ್ ಹಾಕೊಂಬಿಡಿ ಅಲ್ಲಿ. ಹ್ಮ್ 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 ಹೌದು ಹೌದು ಹ್ಮ್ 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 ಹ್ಮ್
ಯಾಕೆ ಅಂತಂದರೆ ಈ ಹಿಂದೆ ದರ್ಶನ್ ಜೈಲಿಗೆ ಹೋಗಿದ್ರು ನಿಜ, ಆದರೆ ಅದು ಸಂಸಾರಿಕ ಕಲಹ.
ಹೌದು. ಹ್ಮ್
ಇವತ್ತಲ್ಲ ನಾಳೆ ಯಾರೋ ದೊಡ್ಡವರು ಅಥವಾ ಜಡ್ಜೋ ಮ್ಯಾಜಿಸ್ಟ್ರೇಟೋ ಯಾರೋ ಒಬ್ಬರು ಬಂದು ಇಬ್ಬರಿಗೂ ಸಮಾಧಾನ ಮಾಡಿ ಗಂಡ ಹೆಂಡತಿ ಹಂಗೆಲ್ಲ ಜಗಳಾಡಬಾರ್ದು, ಒಟ್ಟಿಗೆ ಇರಬೇಕು ಅಂತ ಒಂದಿಷ್ಟು ತಿಳಿ ಮಾತು ಹೇಳಿ ಇವತ್ತೆಲ್ಲ ನಾಳೆ ಅವರನ್ನು ಒಂದು ಮಾಡಿಬಿಡ್ತಿದ್ರು.
ಹೌದು. ಎಸ್ ಹೌದು.
ಆದರೆ ಈಗ ಆಗಿರೋದಂತಹ ಘಟನೆ ಅಲ್ವಲ್ಲ, it's a criminal it's a criminal thing, criminal case ಇದು, ಅದರಲ್ಲೂ ಮರ್ಡರ್ ಕೇಸು.
ಅಲ್ಲ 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 ಕಾನೂನು ರೀತಿಯಾಗಿ. ಹ್ಮ್ ಎಸ್ ಹ್ಮ್
ಇಂತಹ ಕೇಸ್ನಲ್ಲಿ ಈ ನಟ ಜೈಲಿಗೆ ಹೋದ ಮೇಲೆ ಈ ನಟನ ಕೆರಿಯರ್ ಕಂಟಿನ್ಯೂ ಆಗುತ್ತಾ?
ಓಕೆ ಹ್ಮ್
ಜನ ಕೈ ಹಿಡಿತಾರ, ಫ್ಯಾನ್ಸ್ ಕೈ ಹಿಡಿತಾರ ಅಂತ ಅನ್ನತ್ತೆ ಹಾಂ ಮೂಡ್ತಾ ಇತ್ತು, ಅನುಮಾನ ಮೂಡ್ತಾ ಇತ್ತು.
ಅನುಮಾನ ಮೂಡ್ತಾ ಇತ್ತು. ಹ್ಮ್ ಹ್ಮ್
ಅದಾದಮೇಲೆ ಫ್ಯಾನ್ಸ್ ಅಂದರೆ ವೆರಿ ಕ್ಲೋಸ್ಡ್ ಬೇಸ್ಡ್ ಫ್ಯಾನ್ಸ್ ಅನ್ನೋರು ಏನಿದ್ದಾರೆ ಅವರು ಒಂದು ಮಟ್ಟದ ಹಾಂ ಲಾಯಲ್ ಫ್ಯಾನ್ಸ್, ಅವರು ಒಂದು ಮಟ್ಟದ ಸಪೋರ್ಟನ್ನು ಮಾಡಿದರು.
ಲಾಯಲ್ ಫ್ಯಾನ್ಸ್. ಹ್ಮ್
ಆದರೂ ಕೂಡ ವಿರೋಧ ಪ್ರತಿರೋಧಗಳು, ಪರ ವಿರೋಧ ಅವೆಲ್ಲವೂ ಕೂಡ ಸಹಜವಾಗಿ ಆಗ್ತಾನೇ ಇತ್ತು.
ಹ್ಮ್ ಸಹಜವಾಗಿ ಇರುತ್ತೆ. ಹ್ಮ್
ಮೆಡಿಕಲ್ ಬೇಲ್ ಮೇಲೆ ಯಾವಾಗ ದರ್ಶನ್ ಹೊರಗಡೆ ಬಂದರೋ ಆಗ ಮತ್ತೆ ದರ್ಶನ್ ನಾನು ಬೇಲ್ ಮೇಲಿದ್ದೀನಿ, ಇಂಥ ಜಾಗಕ್ಕೆ ನಾನು ಬರಬಾರ್ದು, ಇಂಥ ಜಾಗಕ್ಕೆ ನಾನು ಹೋಗಬಾರ್ದು ಅಂತ ರಿಸ್ಟ್ರಿಕ್ಷನ್ ಹಾಕೊಳ್ಳಿಲ್ಲ.
ಹ್ಮ್ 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 ಎಸ್ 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 ಎಸ್
ನೀವು ಅಬ್ಸರ್ವ್ ಮಾಡಿದ್ರೋ ಇಲ್ವೋ ಗೊತ್ತಿಲ್ಲ ಸಿರಾಜ್, ಮಧ್ಯೆ ಬೇಲಲ್ಲಿ ಏನು ಬಂದ್ರಲ್ಲ ದರ್ಶನ್, ಒಂದು ಎರಡು ಮೂರು ಮದುವೆಗೆ ಹೋಗಿ ಬಂದರು, ಯಾವುದೋ ಸಿನಿಮಾ ಫಂಕ್ಷನ್ಸ್ಗಳಿಗೆ ಹೋಗಿ ಬಂದರು,
ಹ್ಮ್ ಹೌದು. ಹ್ಮ್
ಒಂದಿಷ್ಟು ಕಡೆ ಸಾರ್ವಜನಿಕ ಸ್ಥಳಗಳಲ್ಲಿ ತಿರುಗಿದ್ರು.
ಹೋದ್ರು. ಎಸ್ ಹ್ಮ್ ಹ್ಮ್
ಆಗ ಜನರಿಗೆ ಏನು ಅನ್ನಿಸ್ತು ಅಂದರೆ, ಆಯ್ತು ಬಿಡು, ನಮ್ಮವನು ಮೊದಲು ಹೆಂಗಿದ್ದ ಹಂಗೆ ಇದ್ದಾನೆ, ಆರಾಮಾಗಿದ್ದಾನೆ, ನಿಷ್ಠ ನಿಶ್ಚಿಂತೆಯಿಂದಿದ್ದಾನೆ.
ಯಾವುದೋ ಒಂದು ರೀತಿಯಾಗಿ ಅವನ ಮನಸ್ಸ ಮನಸ್ ಇಲ್ಲ ಅನ್ನುವಂಥದ್ದು. ಹ್ಮ್
ಒಂದು ವೇಳೆ ತಪ್ಪು ಮಾಡಿದ್ದಿದ್ರೆ ಹಿಂಗೆಲ್ಲ ಪಬ್ಲಿಕ್ ಡೊಮೈನಲ್ಲಿ ತಿರುಗಾಡೋಕ್ಕಾಗ್ತಿತ್ತ, ತಲೆ ಎತ್ಕೊಂಡು ಓಡಾಡೋಕ್ಕಾಗ್ತಿತ್ತ?
ಹ್ಮ್ ಹ್ಮ್
ಅವನೇನು ಮಾಡಿಲ್ಲ ಅನ್ನೋ ಕಾನ್ಫಿಡೆನ್ಸಲ್ಲೇ ಇದ್ದಾನೆ ಗುರು, ನಮ್ಮ ನಮ್ಮಣ ನಮ್ಮಣ ಅಂತ ಹೇಳಿ confusion ಸ್ಟೇಟಲ್ಲಿ ಏನಿದ್ರು ಜನ ಅವರು ಎಲ್ಲೋ ಒಂದು ಕಡೆ ಟರ್ನ್ ಆದರು ಅಂತ.
ಹ್ಮ್ ಅಭಿಮಾನಿಗಳು ಕೂಡ ಹಾಗೆ ಇದ್ದಾರೆ. S S S S ಹ್ಮ್ ಎಸ್, ಈಗ ಅಭಿಮಾನಿಗಳಿಗೆ ಇನ್ನೊಂದು ಸಂದೇಶವನ್ನು ಕೊಟ್ಟಿದಾರಲ್ಲ, ಈ ಸಂದೇಶಗಳನ್ನ ಗಮನಿಸ್ತಾ ಹೋದ್ರೆ ಅಭಿಮಾನಿಗಳು ಎಷ್ಟರ ಮಟ್ಟಿಗೆ ಖುಷಿಯಾಗಿದ್ದಾರೆ ಅಂತಂದ್ರೆ ನೋಡ್ರಿ, ಅಭಿಮಾನಿಗಳಿಗೆ ಬರೆಯುವಂತಹ ಪತ್ರಗಳಾಗಿರ್ಬೋದು, ಆ ಮಾತುಗಳಾಗಿರ್ಬೋದು, ತೂಕ ಇದೆಯಲ್ಲ, ನಿಜವಾಗ್ಲೂ ಕೂಡ ಹೆಮ್ಮೆ ಅನ್ಸುತ್ತೆ. ನೀವೇ ನನ್ನ ಶಕ್ತಿ, ನೀವೇ ನನ್ನ ದೈವ, ನೀವೇ ನಮ್ಮ ಆರಾಧಕರು ಅನ್ನುವಂಥ ಲೆಕ್ಕಾಚಾರದಲ್ಲಿ. ಯಾಕಂದ್ರೆ ಅಭಿಮಾನಿಗಳು ಇಲ್ಲ ಅಂತಂದ್ರೆ ಏನೂ ಕೂಡ ಇಲ್ಲ, ಯಾವ ನಟರು ಕೂಡ ಇಲ್ಲ.
ಹ್ಮ್
ಬಟ್ ದರ್ಶನ್ ವಿಚಾರದಲ್ಲಿ ಹಾಗಿಲ್ಲ.
ಹೌದು,
ಅದು ಏನೇ ಆದ್ರೂ ಕೂಡ, ನೀವು ಏನೇ ಮಾಡಿದ್ರು ಕೂಡ ನಿಮ್ಮ ಹಿಂದೆ ನಾವು ನಿಲ್ತೀವಿ ಅನ್ನುವಂಥದ್ದು. ಎಸ್, ನನ್ನ ಜೀವನದಲ್ಲಿ yes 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 yes
ಪ್ರಿಯಾರಿಟಿ ಪ್ರಿಯಾರಿಟಿ ಫ್ಯಾನ್ಸ್ಗಿದೆ ದರ್ಶನ್ ವಿಚಾರದಲ್ಲಿ, priority ಫ್ಯಾನ್ಸ್ಗಿದೆ. ಬೇರೆ ಕಡೆಗೆಲ್ಲ ಬೇರೆ ಬೇರೆ ಪ್ರಿಯಾರಿಟಿಗಳನ್ನು ಕೊಡ್ತಾರೆ, ಬೇರೆ ಬೇರೆ ಪ್ರೋಟೋಕಾಲ್ಸ್ಗಳನ್ನು ಫಾಲೋ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಬಟ್ ದರ್ಶನ್ ವಿಚಾರದಲ್ಲಿ fans are the first primary thing.
ಹೌದು, S S ಈಗ ನೋಡಿ, ನನ್ನ ಜೀವನದಲ್ಲಿ ಈ ಹಂತದಲ್ಲಿ ನನ್ನ ದೊಡ್ಡ ಶಕ್ತಿ ನೀವೇ ಅನ್ನುವಂಥ ಮಾತು. ಸೊ ನಾನು ಬಯಸುವುದು ಒಂದೇ ಒಂದು, ಈ ಸಮಯದಲ್ಲಿ ನಮ್ಮ ಡೆವಿಲ್ ಸಿನಿಮಾ ಕಡೆಗೆ ಗಮನ ಹರಿಸಬೇಕು ನೀವು ಎಲ್ಲರೂ ಕೂಡ.
ಹ್ಮ್
ಸೊ ಡೆವಿಲ್ ಸಿನಿಮಾವನ್ನ ಗೆಲ್ಲಿಸಬೇಕು, ಎಲ್ಲವೂ ಕೂಡ ನಿಮ್ಮ ಕೈಯಲ್ಲಿ ನಿಂತಿದೆ, ನೀವೇ ಎಲ್ಲವೂ ಕೂಡ.
ನನಗೆ ತೋರಿಸಿದಂತಹ ಅದೇ ಪ್ರೀತಿ ನೀವು ಡೆವಿಲ್ ಸಿನಿಮಾ ಮೇಲೆ ತೋರಿಸಬೇಕು. ನನ್ನ ಅನುಪಸ್ಥಿತಿಯಲ್ಲೂ ಸಹ ನೀವು ಪ್ರತಿಯೊಂದು ಪ್ರಶ್ನೆಗೆ, ಅನುಮಾನಕ್ಕೆ, ಧ್ವನಿಗೆ ಉತ್ತರಿಸಬೇಕು ಅಂತ ನಾನು ಬಯಸ್ತೀನಿ ಅನ್ನುವಂತಹ ಮಾತುಗಳನ್ನ ದರ್ಶನ್ ಆಡಿದ್ದಾರೆ. ಪದಗಳಿಂದಲ್ಲ, ಆದರೆ ಈ ಚಿತ್ರದ ಅದ್ಭುತ ಯಶಸ್ಸಿನಿಂದ ಅಂತ. ಅಂದ್ರೆ ದರ್ಶನ್ ಹೇಳ್ತಾ ಇರೋದು ಏನು ಅಂತಂದ್ರೆ, ನನ್ನ ಮೇಲೆ ಯಾರು ಏನೇ ಅಪಪ್ರಚಾರ ಮಾಡಿದ್ರು, ನನ್ನ ಮೇಲೆ ಯಾರು ಏನೇ ಅನುಮಾನ ಪಟ್ಟರು, ನನ್ನ ಬಗ್ಗೆ ಯಾರು ಏನೇ ಇಲ್ಲ ಸಲ್ಲದ ಮಾತುಗಳನ್ನು ಆಡಿದರೂ ಕೂಡ ನೀವು ನಿಮ್ಮ ಬಾಯಿ ಮೂಲಕ ಉತ್ತರ ಕೊಡೋಕೆ ಹೋಗಬೇಡಿ.
ಹೌದು.
ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ, ನಿಮ್ಮ ಅಭಿಮಾನವನ್ನ, ಕೇವಲ ನನ್ನ ಮೇಲಿರ್ತಕ್ಕಂಥ ಅಭಿಮಾನವನ್ನಲ್ಲ, ಒಂದು ಸಿನಿಮಾ ಮೇಲಿರ್ತಕ್ಕಂಥ ಅಭಿಮಾನವನ್ನ ಹೋಗಿ ಥಿಯೇಟ್ರಿಗೆ ಹೋಗಿ ಈ ಸಿನಿಮಾನ ಗೆಲ್ಲಿಸಿ, ಈ ಸಿನಿಮಾನ ಗೆಲ್ಲಿಸಿ ತಕ್ಕ ಉತ್ತರವನ್ನ ಕೊಡಿ.
ಹ್ಮ್ ಎಸ್
ಯಾರು ಇವತ್ತು ಬ್ಲೇಮ್ ಮಾಡ್ತಾ ಇದ್ದಾರೋ, ಯಾರು ದರ್ಶನ್ ರವರನ್ನ ಇಲ್ಲ ಸಲ್ಲದ ಮಾತುಗಳಿಂದ ಮನನೊಂದು ಮಾತನಾಡ್ತಾ ಇದ್ದಾರೋ, ಅವರನ್ನ ಯಾರು ಆರೋಪಿ ಅಂತ ಕರಿತಾ ಇದ್ದಾರೋ ಅವರೆಲ್ಲರಿಗೂ ಕೂಡ ನನ್ನ ಸೆಲೆಬ್ರಿಟಿಗಳು ಉತ್ತರ ಕೊಡಿ ಅಂತ ದರ್ಶನ್ ಹೇಳಿದ್ದಾರೆ.
ಹ್ಮ್ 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 ಹೌದು. ಹ್ಮ್ ಹೌದು.
ಆದರೆ that answer should be in watching his film. ಅವರ ಸಿನಿಮಾ ಡೆವಿಲ್ ಸಿನಿಮಾ ನೋಡುವುದರ ಮೂಲಕ, ಸಿನಿಮಾವನ್ನು ಸಕ್ಸಸ್ ಮಾಡುವುದರ ಮೂಲಕ ಉತ್ತರ ಕೊಡಿ.
ಡೆವಿಲ್.
ಅದನ್ನು ಬಿಟ್ಟು ಫ್ಯಾನ್ ವಾರ್ ಮಾಡಬೇಡಿ, ಇನ್ನೊಬ್ಬರಿಗೆ ನೀವು ಬಾಯಿ ಬಂದಂತೆ ಮಾತನಾಡಬೇಡಿ, ಇನ್ನೊಬ್ಬರಿಗೆ ನಿಮ್ಮ ಬಾಯಿಂದ ಉತ್ತರವನ್ನು ಕೊಡಬೇಡಿ.
ಹ್ಮ್
ಉತ್ತರ ಎಲ್ಲಿಂದ ಬರಬೇಕು ಅಂತಂದರೆ ಸಿನಿಮಾ ನೋಡಬೇಕು, ಸಿನಿಮಾ ಸಕ್ಸಸ್ ಆಗಬೇಕು.
ಮನಸ್ಸಿನಿಂದ. ಹೌದು.
ನೀವು ನಿಮ್ಮ ಗಮನ ಯಾವ ಕಡೆ, ಮೇಜರ್ಲಿ ಅವ್ರು ಹೇಳಿದ್ದೇನು ಅಂತಂದರೆ ಬೇರೆ ವಾಕ್ಯಗಳ ಕಡೆ ಅಥವಾ ಬೇರೆ ಮಾತುಗಳ ಕಡೆಗೆ, ಬೇರೆ ಈ ಅಜೆಂಡಾ ಏನಿದೆ, ಪ್ರೊಪಗಂಡ ಏನು ಸ್ಟಾರ್ಟ್ ಆಗ್ತಾ ಇದೆ, ಆ ಪ್ರೊಪಗಂಡ ಕಡೆ ಗಮನ ಕೊಡಬೇಡಿ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
ನಿಮ್ಮ ಗಮನ ಕೇವಲ ಸಿನಿಮಾ ಕಡೆ ಮಾತ್ರ ಇರಲಿ, ಸಿನಿಮಾ ನೋಡುವುದರ ಕಡೆ ಮಾತ್ರ ಇರಲಿ.
ಎಸ್
ಒಂದು ವೇಳೆ ಏನಾದರೂ ನಿಮ್ಮ ಗಮನ ಆ ಕಡೆ ಹೋಯಿತು ಅಂತಂದರೆ ಅದಕ್ಕೆ ಬಾಯಿ ಮಾತಿನ ಉತ್ತರ ಬೇಡ. Action should give the answer. What was the action ಅಂತಂದರೆ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ ಅಂತ.
S ಎಸ್ ಅಭಿಮಾನಿಗಳಿಗೆ ನೇರವಾಗಿ ದರ್ಶನ್ ಅವರು ಹೇಳಿದ್ದಾರೆ, ನೋಡಿ ನಾನಿಲ್ಲ ಅಂತಂದ್ರೂ ಕೂಡ ನನ್ನ ಅನುಪಸ್ಥಿತಿಯಲ್ಲಿ ಒಂದು ಕಡೆ ಸಿನಿಮಾವನ್ನ ಯಾವ ರೀತಿಯಾಗಿ ಸಕ್ಸಸ್ ಮಾಡಬೇಕು, ಏನು ಕತೆ ಅನ್ನುವಂಥದ್ದು ನಿಮ್ಮ ಕೈಯಲ್ಲಿ ಬಿಟ್ಟಿರುವಂಥದ್ದು.
ಹ್ಮ್ ಹ್ಮ್
ನೀವು ಯಾವ ರೀತಿಯಾಗಿ ನಿರ್ಧಾರವನ್ನ ತೆಗೆದುಕೊಳ್ತಾ ಇದ್ದೀರಾ. ನಾನು ಇಲ್ಲಿ ಒಳಗಡೆ ಇದ್ರೂ ಕೂಡ ಈ ರೀತಿಯಾಗಿ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ, ಹೊರಗಡೆ ಇಲ್ಲ ಇದ್ದಂಥ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಸಪೋರ್ಟ್ ಮಾಡ್ತಾ ಇದ್ರು ಅಂತ ಯೋಚನೆ ಮಾಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಹ್ಮ್ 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 ಹ್ಮ್
ಯಾಕಂದ್ರೆ ನೋಡಿ, ದರ್ಶನ್ ಈಗ ಪರಪ್ಪನ ಅಗ್ರಹಾರ ಜೈಲಲ್ಲಿದ್ದಾರೆ.
ಎಕ್ಸಾಕ್ಟ್ಲಿ.
ಆದರೂ ಕೂಡ ಈ ಅಭಿಮಾನ ಅನ್ನುವಂಥದ್ದು ಇದೆಯಲ್ಲ ನೋಡಿ, ಎಲ್ಲೂ ಕೂಡ ಥಿಯೇಟರ್ ಹೆಸರು ಕಾಣಿಸ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ಕಟ್ಔಟ್ಗಳು ಹಾಕಿದ್ದಾರೆ, ಅಷ್ಟರ ಮಟ್ಟಿಗೆ ಬ್ಯಾನರ್ಗಳನ್ನು ಹಾಕಿದ್ದಾರೆ.
ಹ್ಮ್ ಹ್ಮ್
ಯಾಕೆ ಅಂತಂದ್ರೆ ಅವರ ಅಭಿಮಾನ ರೀ. ಇದೇನು ದರ್ಶನ್ ದುಡ್ಡು ಕೊಟ್ಟಿದ್ದಾರಾ?
ಹೌದು.
ಇಲ್ಲ.
ಹ್ಮ್
ಯಾರಾದ್ರೂ ದರ್ಶನ್ ದುಡ್ಡು ಕೊಟ್ಟಿದ್ದಾರಾ? ಏ ನನ್ ಕಟ್ಔಟ್ ಹಾಕಪ್ಪ, ನೀನು ಹಿಂಗ್ ಮಾಡುವಪ್ಪ, ಹಿಂಗ್ ಮಾಡು ಅಂತ ಯಾವ್ದು ಹೇಳಿದಾರಾ?
ಇಲ್ಲ ಇಲ್ಲ ಇಲ್ಲ.
ಇಲ್ಲ. ತಮ್ಮ ಸ್ವಂತ ದುಡ್ಡಿನಿಂದ ಅಭಿಮಾನಿಗಳು ಹಾಕ್ತಾ ಇರುವಂಥದ್ದು, ತಮ್ಮ ಸಂಘಟನೆಗಳಿಂದ ಒಂದ್ ಕಡೆ ಅವರ ಹೆಸರುಗಳನ್ನು ಹಾಕ್ತಾ ಇರುವಂಥದ್ದು ನೋಡ್ತಾ ಇದ್ದೀರಾ. ಅಖಿಲ ಕರ್ನಾಟಕ ದರ್ಶನ್ ತೂಗುದೀಪ ಸಂಘಟನೆ ಆಗಿರ್ಬೋದು.
ಆಮೇಲೆ ಇನ್ನೊಂದು
ನೋಡಿ, ಈ ಬ್ಯಾನರ್ಗಳು, ಈ ಕಟ್ಔಟ್ ನೋಡಿದಂಥ ಸಂದರ್ಭದಲ್ಲಿ ಆಲ್ರೆಡಿ ಕಟ್ಔಟ್ ಕಣ್ರಿ ಅದು.
ಆಮೇಲೆ ಇನ್ನೊಂದು ನೋಡಿ, ಈಗಿನ ಕಾಲದ ಹೀರೋಗಳಿಗೆ ಸಚ ಇನ್ಸ್ಪಿರೇಷನ್ ಥಿಂಗ್ ಇದೆ ಇದೆಲ್ಲ.
ಹೌದು. ಹ್ಮ್ ಹ್ಮ್
ಯಾಕೆ ಅಂತಂದ್ರೆ ಇವತ್ತು ಸಿನಿಮಾ ರಿಲೀಸ್ ಆಗ್ತಾ ಇದೆ ಅಂತಂದ್ರೆ ಏನೋ ಒಂದು ಗಿಮಿಕ್ ಮಾಡ್ತಾರೆ ಸಿರಾಜ್, ಜನ ಥಿಯೇಟ್ರಿಗೆ ಬರಬೇಕು ಅಂತ ಹೇಳಿ ಏನೋ ಒಂದು ಗಿಮಿಕ್ ಮಾಡ್ತಾರೆ, ಏನೋ ಒಂದು ಅಜೆಂಡಾ ಸೃಷ್ಟಿ ಮಾಡ್ಕೊಳ್ತಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಏನೋ ಒಂದು ಟ್ರೆಂಡಿಂಗು ಅದು ಇದು ಹಾಳು ಮೂಳು ಅಂತ ಏನೋ ಮಾಡ್ತಾರೆ.
yes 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 of course. ಹ್ಮ್ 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 ಹೌದು. ಹ್ಮ್
ಒಟ್ಟು ಜನಗಳನ್ನ ಥಿಯೇಟರ್ ಹತ್ರ ಕರ್ಕೊಂಬರ್ಬೇಕು, ಜನ ನಮ್ಮ ಸಿನಿಮಾ ನೋಡಬೇಕು ಅಂತ ಹೇಳಿ ಪ್ರಚಾರದ ಹೆಸರಿನಲ್ಲಿ ಇಲ್ಲ ಸಲ್ಲದ ಟ್ರಿಕ್ಗಳನ್ನು ಮಾಡ್ತಾರೆ.
ಹೌದು. ಹ್ಮ್ ಹೌದು.
But for the first time ನಾನು ನನಗೆ ಗೊತ್ತಿರೋ ಹಾಗೆ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಅದು ಬಿಗ್ ಸ್ಟಾರ್ ಸಿನಿಮಾ.
ಹ್ಮ್
ಆ ಸ್ಟಾರ್ ಈಗ ಹೊರಗಡೆ ಇಲ್ಲ, he is in jail.
ಹ್ಮ್ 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 ಹೌದು.
ಒಂದು ಇಂಟರ್ವ್ಯೂ ಇಲ್ಲ, ಒಂದು ಪ್ರಮೋಷನ್ಸ್ ಇಲ್ಲ, ಒಂದು ಪ್ರೆಸ್ ಮೀಟ್ ಇಲ್ಲ, ಮಾಡ್ಕೊಂಡಿದ್ದಾರೆ ಎಲ್ಲ ನಿರ್ದೇಶಕರು ಪೂರ್ತಿಯಾಗಿ ಅಷ್ಟೇ ಮಾಡ್ಕೊಂಡಿದ್ದಾರೆ ಬಿಟ್ರೆ, ಬಟ್ what ever ನಿರ್ದೇಶಕ ಅನ್ನುವಂಥವನು ಆತ ಆ ಹಡಗಿನ ಅಂಬಿಗ, ಇಲ್ಲ ಅಂತ ಹೇಳಲ್ಲ.
ಎಸ್. ಹ್ಮ್ ಹಾ ಹ್ಮ್ ಹೌದು. ಹ್ಮ್
ಆದರೆ ಜನಗಳಿಗೆ ಕಾಣುವಂತಹ ಫೇಸ್ ಯಾರ್ದು?
ಹೀರೋ
ಹೀರೋದು. ಅಂತಹ ಹೀರೋ ಮುಂದೆ ಕೂತ್ಕೊಂಡು ನಿರ್ದೇಶಕರು ನನ್ನ ಹತ್ರ ಹಿಂಗೆ ಹಿಂಗೆ ಮಾಡಿಸಿದ್ರು, ಹಿಂಗೆ ಹಿಂಗೆ ಮಾಡಿದರು. ಅದರಲ್ಲೂ ದರ್ಶನ್ ಅನ್ನುವಂತಹ ದೊಡ್ಡ ಸ್ಟಾರ್ ಬಹಳ ಡಿಫ್ರೆಂಟ್ ಆಗಿ ಕಾಣಿಸಿಕೊಂಡಂತಹ ಸಿನಿಮಾ ಅಂತಂದ್ರೆ that is devil. ಆ Look wise ಆಗಿರ್ಬೋದು, ಆಕ್ಟಿಂಗ್ ವೈಸ್ ಆಗಿರ್ಬೋದು, ವಾಯ್ಸ್ ಮಾಡ್ಯುಲೇಷನ್ ವೈಸ್ ಆಗಿರಬಹುದು, ಡೈಲಾಗ್ ಡೆಲಿವರಿ ವೈಸ್ ಆಗಿರಬಹುದು, ಸಿಕ್ಕಾಪಟ್ಟೆ ಅದು ಅಂದರೆ ಕಂಪ್ಲೀಟ್ ಲಾಟ್ ಆಫ್ ಡಿಫರೆನ್ಸ್ ಇದೆ.
Devil. ಹೌದು. ಹ್ಮ್ ಹ್ಮ್ ಸಿಕ್ಕಾಪಟ್ಟೆ. ಹ್ಮ್
ಸೊ if suppose if ಅದೇ if suppose Darshan ಏನಾದರೂ ಹೊರಗಡೆ ಇದ್ದಿದ್ದರೆ ಹಿಂದಿನ ಅಷ್ಟೂ ಚಿತ್ರಗಳಿಗೂ ಈ ಚಿತ್ರಕ್ಕೂ what was the difference ಅನ್ನುವಂತಹ ವಿಚಾರವನ್ನು ಎಕ್ಸ್ಪ್ಲೇನ್ ಮಾಡ್ತಿದ್ರು.
ಬೇರೆ ಶೇಡೇ ಇದೆ ಇದರಲ್ಲಿ. hmm ಹ್ಮ್ ಅದ್ಭುತವಾಗಿ.
ಯಾಕೆ ಡೆವಿಲ್ ಸಿನಿಮಾವನ್ನ ನನ್ನ ಸೆಲೆಬ್ರಿಟಿಗಳು ನೋಡಬೇಕು ಅಂತ ಸ್ವತಃ ತಾವೇ ಎಕ್ಸ್ಪ್ಲೇನ್ ಮಾಡ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಆದ್ರೆ Darshan was not there, Darshan ಇಲ್ಲ.
ಎಸ್.
ಆದರೂ ಕೂಡ ಅಭಿಮಾನಿಗಳು ತಮ್ಮ ಹೀರೋವಿನ ಆಬ್ಸೆನ್ಸ್ ಅಲ್ಲಿಯೂ ಕೂಡ ಈ ಸಂಭ್ರಮಾಚರಣೆ ಮೆರಿತಾ ಇದ್ದಾರೆ.
ಹ್ಮ್
ಸುಮಾರು ಜನ ಹೇಳಿದ್ದಾರೆ ಸಿರಾಜ್, ಮಾಧ್ಯಮದವರು ಹೇಳಿದ್ದಾರೆ, ಸಾರ್ವಜನಿಕರು ಹೇಳಿದ್ದಾರೆ, ಹೊರಗಿನವರು ಹೇಳಿದ್ದಾರೆ, ಬೇರೆ ಹೀರೋ ಫ್ಯಾನ್ಸ್ಗಳು ಕೂಡ ಅಲ್ಪ ಸ್ವಲ್ಪ ಒಪ್ಕೊಂಡಿದ್ದು ಇದೆ, ಏನು ಈಗೋವನ್ನು ಬಿಟ್ಟು ಒಪ್ಕೊಂಡಿದ್ದಿದೆ.
ಹ್ಮ್ ಹೌದು. ಹ್ಮ್ ಹ್ಮ್
ಆಫ್ಟರ್ ಡಾಕ್ಟರ್ ರಾಜ್ಕುಮಾರ್ ಇಷ್ಟು ದೊಡ್ಡ ಪ್ರಮಾಣದ ಫ್ಯಾನ್ ಬೇಸನ್ನು ಹೊಂದಿರುವಂತಹ ಕನ್ನಡದ ಏಕೈಕ ನಟ that is Darshan.
ಹ್ಮ್.